Challenging star Darshan ಮಗ ವಿನೀಶ್ ಚಿತ್ರರಂಗಕ್ಕೆ ಬರೋದು 100ಕ್ಕೆ 100ರಷ್ಟು ನಿಜ. ಯಾವುದೇ ಭಾಷೆಯ ಚಿತ್ರರಂಗ ತಗೊಳ್ಳಿ, ಅಲ್ಲಿ ಬಹುಪಾಲು ದೊಡ್ಡ ನಟರ ಮಕ್ಕಳು ತಾವು ಕೂಡ ಹೀರೋ ಆಗ್ತಾರೆ. ಅದರಲ್ಲಿ ಕೆಲವರು ಗೆಲ್ತಾರೆ, ಇನ್ನು ಕೆಲವರು ಸೋಲ್ತಾರೆ. ಕನ್ನಡ ಚಿತ್ರರಂಗದಲ್ಲೂ ಅನೇಕ ಸ್ಟಾರ್ಗಳ ಮಕ್ಕಳು ಇಂಡಸ್ಟ್ರಿಗೆ ಬಂದಿದ್ದಾರೆ. ರಾಜ್ಕುಮಾರ್, ಅಂಬರೀಶ್, ದೇವರಾಜ್ ಹೀಗೆ ಸ್ಟಾರ್ಗಳ ಮಕ್ಕಳು ಸಿನಿಮಾ ಕೆಲಸವನ್ನ ಮಾಡ್ಕೊಂಡು ಹೋಗಿದ್ದಾರೆ. ಅದೇ ರೀತಿ ತೂಗುದೀಪ ಶ್ರೀನಿವಾಸ್ ಮಗ ದರ್ಶನ್ ಹೀರೋ ಆದ್ರು. ಇದೀಗ ದರ್ಶನ್ ಮಗ ವಿನೀಶ್ ಕೂಡ ಚಿತ್ರರಂಗಕ್ಕೆ ಬರ್ತಿದ್ದಾರೆ. ಎಸ್, ವಿನೀಶ್ ಚಿತ್ರರಂಗಕ್ಕೆ ಬರೋದು 100ಕ್ಕೆ 100ರಷ್ಟು ಪಕ್ಕಾ ಆಗಿದೆ. ಯಾಕಂದ್ರೆ ನಟ ದರ್ಶನ್ ಅವರೇ ಈ ಮಾತನ್ನ ಹೇಳಿದ್ದಾರೆ. ಸಾಮಾನ್ಯವಾಗಿಯೇ ಸ್ಟಾರ್ ನಟರ ಮಕ್ಕಳು ಚಿತ್ರರಂಗಕ್ಕೆ ಬರ್ತಾರಾ ಅನ್ನೋ ನಿರೀಕ್ಷೆ ಅನೇಕರಿಗೆ ಇರತ್ತೆ. ಸ್ಟಾರ್ಗಳ ಮಕ್ಕಳ ಸಿನಿಮಾವನ್ನ ನೋಡೋ ಆಸೆ ಅನೇಕರು ಹೊಂದಿರ್ತಾರೆ. ಅಂತ ಆಸೆ ದರ್ಶನ್ ಅಭಿಮಾನಿಗಳಿಗೆ ಇದ್ರೆ ಅವರ ಆಸೆ ಖಂಡಿತ ಈಡೇರುತ್ತೆ. ನಟ ದರ್ಶನ್ ತಮ್ಮ ಮಗ ವಿನೀಶ್ರನ್ನ ಚಿತ್ರರಂಗಕ್ಕೆ ತರ್ತಿದ್ದಾರೆ. ಮಗನ ಬಗ್ಗೆ ಮಾತನಾಡಿದ ದರ್ಶನ್, ಯಜಮಾನ ಸಿನಿಮಾ ನೋಡಿ ಅವನ ಬಗ್ಗೆ ಬಿಟ್ಟು ಬೇರೆಯವ್ರ ಬಗ್ಗೆ ಮಾತಾಡ್ದ. ಪ್ರತಿ ಬಾರಿ ಅವನು ಯಾವಾಗ ನೆಕ್ಸ್ಟ್ ಸಿನಿಮಾ ಅಂತ ನನ್ಗೆ ಕೇಳ್ತಾನೆ ಅಂತ ಹೇಳ್ತಾರೆ. ಇನ್ನು ದರ್ಶನ್ ಮಾತುಗಳನ್ನ ಕೇಳ್ತಿದ್ರೆ ವಿನೀಶ್ ಕೂಡ ನಟನೆಯ ಮೇಲೆ ಆಸಕ್ತಿ ಹೊಂದಿದ್ದಾರೆ ಅನ್ನೋದು ಗೊತ್ತಾಗತ್ತೆ. ದರ್ಶನ್ ಮಗ ವಿನೀಶ್ ಈಗಾಗಲೇ ಬೆಳ್ಳಿ ಪರದೆ ಮೇಲೆ ಕಾಣಿಸ್ಕೊಂಡಿದ್ದಾರೆ. ಐರಾವತ ಸಿನಿಮಾದಲ್ಲಿ ಅಪ್ಪನ ಜೊತೆಗೆ ಪೊಲೀಸ್ ಡ್ರೆಸ್ ಹಾಕಿ ಮಿಂಚಿದ್ದ ವಿನೀಶ್ ಯಜಮಾನ ಸಿನಿಮಾದ ಶಿವನಂದಿ ಹಾಡ್ನಲ್ಲೂ ಕೂಡ ಬಂದು ಹೋಗ್ತಾರೆ. ದರ್ಶನ್ ರೀತಿ ವಿನೀಶ್ ಕೂಡ ಚಿತ್ರರಂಗದಲ್ಲಿ ಬೆಳಿಲಿ ಅನ್ನೋದು ಅಭಿಮಾನಿಗಳ ಆಶಯ. ಸೊ ನೀವು ಕೂಡ ಜೂನಿಯರ್ ಚಾಲೆಂಜಿಂಗ್ ಸ್ಟಾರ್ನ ಸಿಲ್ವರ್ ಸ್ಕ್ರೀನ್ ಮೇಲೆ ನೋಡೋಕೆ ಆಸೆ ಪಡ್ತಿದ್ದೀರಾ? ನಿಮ್ಮ ಒಪಿನಿಯನ್ ಕಮೆಂಟ್ ಏನು ಅನ್ನೋದನ್ನ ನಮಗ್ ತಿಳಿಸಿ.